ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಅಥವಾ ಬಿ ಕಾಂ ಕನ್ನಡ ಭಾಷಿಕ ವಿಸ್ತಾರದಲ್ಲಿ ಪ್ರಬಂಧವನ್ನು ನೋಡಿಕೊಳ್ಳುವ. ಪ್ರಬಂಧದಲ್ಲಿ ಈ ಮೊದಲೇ ನಾವು ಮೈಸೂರು ರುಮಾಲನ್ನು ತಿಳಿದುಕೊಂಡಿದ್ದೆವು. ಇವತ್ತು ನಾವು ದಿವಾನಖಾನೆಯ ಅಂದ ಚಂದದ ಬಗ್ಗೆ ತಿಳಿದುಕೊಳ್ಳುವ. ಇದರಲ್ಲಿ ಬರುವಂತಹ ಪ್ರಶ್ನೆ ಅಂದರೆ ದಿವಾನಖಾನೆಯ ಅಂದ ಚಂದಕ್ಕೆ ಕಾರಣವಾದ ಅಂಶಗಳನ್ನು ತಿಳಿಸಿ ಅಂತ ಹತ್ತು ಮಾರ್ಕಿಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಣ್ಬೋದು. ದಿವಾನಖಾನೆಯ ಅಂದ ಚಂದ. ಇಲ್ಲಿ ಕವಿ ಎ ಎನ್ ಮೂರ್ತಿರಾವ್ ಬರೆದಿರುವಂತಹ ದಿವಾನಖಾನೆಯ ಅಂದ ಚಂದ ಪ್ರಬಂಧವನ್ನು ವಿವರಿಸ್ತಾ ಇದ್ದಾರೆ. ಇವರು ಅವರ ಮನೆಯ ಸ್ವಂತ ವಿಷಯವನ್ನು ಇಲ್ಲಿ ಪ್ರಬಂಧವಾಗಿ ಬರೆದಿದ್ದಾರೆ. ಇಲ್ಲಿ ಮುಖ್ಯವಾಗಿ ಲೇಖಕರು ಎ ಎನ್ ಮೂರ್ತಿರಾವ್ ಅವರು ದಿವಾನಖಾನೆಯ ಅಂದಚಂದ ಪ್ರಬಂಧವನ್ನು ಹೆಸರೇ ಹೇಳುವಂತೆ ಮನೆಯ ದಿವಾನಖಾನೆಯ ಸೌಂದರ್ಯದ ಅಲಂಕಾರಕ್ಕೆ ಪ್ರತೀಕವಾಗಿದೆ ಅಂತ ಲೇಖಕರು ಹೇಳುವಂಥದ್ದು. ಇಲ್ಲಿ ಲೇಖಕರು ಮತ್ತು ಅವರ ಪತ್ನಿಯಾದಂತಹ ಲಲಿತಾದೇವಿಯ ನಡುವೆ ನಡೆಯುವ ಒಂದು ವಿಷಯ ಆಗಿರುವಂಥದ್ದು. ಇಲ್ಲಿ ದಿವಾನಖಾನೆ ಅಂದ ಚಂದ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೋದು. ಒಂದು ಮನೆಯ ದಿವಾನಖಾನೆ ಅಂದರೆ ಪಡಸಾಲೆ, ಅಂದರೆ ಚಾವಡಿ ಅಂತ ನಾವು ಹೇಳ್ಬೋದು. ಅಂದರೆ ಎಲ್ಲ ಬಂದವರು ಕುಳಿತುಕೊಳ್ಳುವಂತಹ ಒಂದು ಜಾಗ ಚಾವಡಿ, ಪಡಸಾಲೆ ಅಂತೆಲ್ಲ ಹೇಳುವಂಥದ್ದು. ಆ ಜಾಗದ ಸೌಂದರ್ಯವನ್ನು ಇಲ್ಲಿ ವಿವರಿಸುವಂಥದ್ದು. ಇಲ್ಲಿ ಲೇಖಕರು ತಮ್ಮ ಸ್ವಂತ ಮನೆಯಲ್ಲಿ ಯಾವ ರೀತಿ ಅವರ ಪತ್ನಿ ಲಲಿತಾದೇವಿಯು ಸೌ ಸೌಂದರ್ಯಕ್ಕೆ ಪ್ರತೀಕವಾದಂತೆ ಆ ಒಂದು ಸೌಂದರ್ಯ ಅಲಂಕಾರಕ್ಕೆ ಪ್ರತೀಕವಾಗಿ ದಿವಾನಖಾನೆ ಅಂದಚಂದವನ್ನು ಮಾಡಿದ್ದಾರೆ. ಅಂದರೆ ಹೊಸ ಮನೆಯಲ್ಲಿ ಅವರು ಚಾವಡಿಯಲ್ಲಿ ದಿವಾನಖಾನೆಯಲ್ಲಿ ಒಂದು ಹೊಸ ಚೇರ್ ಇರ್ಬೋದು, ಆ ಒಂದು ಹೊಸ ಮೇಜಿರ್ಬೋದು, ಅಥವಾ ಒಂದು ಕಿಟಕಿಗೆ ಹಾಕಿರುವಂಥ ಪರದೆ ಇರ್ಬೋದು, ಅದೆಲ್ಲ ಕೂಡ ಹೊಸತು ಮಾಡಿಕೊಂಡು ಅದನ್ನು ಸುಂದರವಾಗಿ ಅವಳು ಇಟ್ಟಿದ್ದಾಳೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಅದನ್ನು ಅವರ ಮಗ ಹಾಳು ಮಾಡಿದಂಥ ಸಂದರ್ಭದಲ್ಲಿ ಅವರ ಹೆಂಡತಿಗೆ ಎಷ್ಟು ಕೋಪ ಬರ್ತದೆ, ಮಗನನ್ನು ಎಷ್ಟು ಜೋರು ಮಾಡ್ತಾಳೆ, ಮತ್ತು ಯಾವ ರೀತಿ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ದಿವಾನಖಾನೆಯ ಸೌಂದರ್ಯ ಇದೆಯಲ್ಲ, ಅದು ಅದನ್ನೇ ಅದುವೇ ಹೆಚ್ಚು ಅಂತ ಹೆಂಡತಿಗೆ ಇದೆ. ಆದರೆ ಜೀವನವು ನಿಜವಾಗಿ ಆ ರೀತಿಯಲ್ಲ, ಮಗನಿಗಿಂತ ಹೆಚ್ಚು ಯಾವುದಿದೆ ಅಥವಾ ನಮ್ಮ ಒಂದು ಸಂಬಂಧಕ್ಕಿಂತ ಈ ಸೌಂದರ್ಯ ಹೆಚ್ಚೇ ಎನ್ನುವ ರೀತಿಯಲ್ಲಿ ಅವರು ಈ ಪ್ರಬಂಧದಲ್ಲಿ ವಿವರಿಸ್ತಾ ಹೋಗ್ತಾರೆ. ಈ ಪ್ರಬಂಧದಲ್ಲಿ ಅಂದರೆ ದಿವಾನಖಾನೆಯ ಅಂದ ಚಂದ ಎಂಬ ಪ್ರಬಂಧದಲ್ಲಿ ಎ ಎನ್ ಮೂರ್ತಿರಾವ್ ಅವರು ಹೇಳ್ತಾ ಹೋಗ್ತಾರೆ. ಅಂದರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಒಂದು ನಾಣ್ಣುಡಿಯಂತೆ ಮದುವೆಯೇನೋ ಒಂದು ದಿನ ಮುಗಿಯುತ್ತದೆ, ಆದರೆ ಮನ ಮನೆ ಕೆಲಸವಂತೂ ಗೃಹ ಪ್ರವೇಶ ಆದರೂ ಕೂಡ ಮುಂದುವರಿತಲೇ ಇರ್ತದೆ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಅವರು ಅವರ ಪತ್ನಿಯಾದಂಥ ಲಲಿತಾದೇವಿಯು ಆಧುನಿಕ ಕಾಲಕ್ಕೆ ಅನುಸಾರವಾಗಿ ಮನೆಯ ದಿವಾನಖಾನೆಯನ್ನು ಆಧುನಿಕ ಮಾದರಿಯಲ್ಲಿ ಅಲಂಕರಿಸಿ ಸೌಂದರ್ಯಗೊಳಿಸಬೇಕೆಂಬುದು ಅವರ ನಿಲುವಾಗಿತ್ತು. ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ನಮ್ಮ ಸ ಮನೆ ಸುಂದರವಾಗಿರಬೇಕು, ಒಂದು ನಾಲ್ಕು ಜನ ಬಂದಾಗ ಅದನ್ನು ಹೊಗಳಬೇಕು, ಖುಷಿ ಪಡಬೇಕು ಎಂಬೆಲ್ಲ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಲೇಖಕರ ಪತ್ನಿಯಾದಂತಹ ಲಲಿತಾದೇವಿಯು ಕೂಡ ತನ್ನ ಹೊಸ ಮನೆಯಲ್ಲಿ ತನ್ನ ದಿವಾನಖಾನೆಯು ಅಂದರೆ ಪಡಸಾಲೆಯು ತುಂಬ ಸುಂದರ ಆಗಿರಬೇಕು, ಅಲ್ಲಿ ಎಲ್ಲ ಹೊಸತು ವಸ್ತುಗಳನ್ನು ಇಡಬೇಕು ಅಂತ ಅವಳು ಆಸೆ ಪಟ್ಟಿದ್ದಾಳೆ. ಅದೇ ರೀತಿಯಲ್ಲಿ ಲೇಖಕರು ಮನೆ ಕಟ್ಟಿದಾಗಲೇ ಸಾಧಾರಣ ನಮಗೆ ತುಂಬಾ ಖರ್ಚಾಗಿರ್ತದೆ. ಆದರೂ ಕೂಡ ಇಲ್ಲಿ ಲೇಖಕರು ಅವಳಿಗೆ ಅವಳ ಆಸೆಯಂತೆ ಎಲ್ಲವನ್ನು ಕೂಡ ಮಾಡಿರ್ತಾನೆ. ಹೊಸ ಹೊಸ ಮಾದರಿಯ ಸೋಫಾ ಇರ್ಬೋದು, ಕುರ್ಚಿ, ಟೀಪಾಯಿ, ಪರದೆಗಳು, ಗೋಡೆಗಳಿಗೆ ಕಲ್ಕೇರಿಯಂ, ಕಲ್ಕೇರಿಯಂ ಅಂದರೆ ಗೋಡೆಗಳಿಗೆಲ್ಲ ಹಾಕ್ತಾರಲ್ಲ ಈ ಒಂದು ಸಮುದ್ರದ ಕಲರ್ನಲ್ಲಿ ಬರುವಂತಹ ಒಂದು ಅಲಂಕಾರಿಕ ಒಂದು ಗೋಡೆಗೆ ಹಾಕುವಂಥ ಒಂದು ಪೇಂಟ್ ಅಂತ ಹೇಳ್ಬೋದು, ಅಥವಾ ಒಂದು ಪ್ಲಾಸ್ಟರ್ ರೀತಿಯಲ್ಲಿ ಅಂಟರಿ ಅಂಟಿಸುವಂಥದ್ದು ಅಂತ ಹೇಳ್ಬೋದು. ಅಲಂಕಾರಿತಗೊಂಡ ಇದೆಲ್ಲ ಜವಾಬ್ದಾರಿ ಪತ್ನಿಯದ್ದು. ಅದನ್ನೆಲ್ಲ ಸುಂದರವಾಗಿಡುವಂಥದ್ದು, ದಿವಾನಖಾನೆಯನ್ನು ಚಂದವಾಗಿಡುವಂಥದ್ದೆಲ್ಲ ಕೂಡ ಇಲ್ಲಿ ಲೇಖಕರ ಪತ್ನಿಯದ್ದಾಗಿರ್ತದೆ. ಆದರೆ ಇಲ್ಲಿ ಲೇಖಕರು ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ತನ್ನ ಮನೆಯಲ್ಲಿ ಅದನ್ನೆಲ್ಲ ಸೌಂದರ್ಯವನ್ನು ನೋಡಿಕೊಳ್ಳುವಂಥದ್ದು ಪತ್ನಿ. ಇಲ್ಲಿ ಲೇಖಕರು ಕಸಿವಿಸಿ ಆಗ್ತಾ ಇದ್ದಾರೆ. ಅಂದರೆ ದೇಹದ ಆರೋಗ್ಯಕ್ಕಿಂತಲೂ ಮಿಗಿಲಾಗಿ ದಿವಾನಖಾನೆಯ ಆರೋಗ್ಯವನ್ನು ನೋಡಿಕೊಳ್ಳುವ ರೀತಿಯನ್ನು ಅವರ ಪತ್ನಿ ಮಾಡಿರುವಂಥ ಒಂದು ರೀತಿಯನ್ನು ನೋಡಿ ಲೇಖಕರಿಗೆ ಕಸಿವಿಸಿ ಆಗ್ತದೆ. ಅಂದರೆ ಅವನಿಗೆ ಈಗ ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇದೆ. ಅಂದರೆ ಇದು ಒಂದು ಬಂಧನವೇ? ಅಂದರೆ ಒಂದು ಕೂತ್ಕೊಳ್ಳುವಾಗ ಕೂಡ ಏನು ಮಾಡ್ತಾರೆ, ಸೋಫಾದಲ್ಲಿ ಚಂದವಾಗಿ ಅವಳು ಅವನ ಪತ್ನಿ ಎಲ್ಲ ಸುಂದರವಾಗಿ ಇಟ್ಟಿರ್ತಾನೆ. ಎಲ್ಲಿಯಾದರೂ ಒಂದು ವೇಳೆ ಅವನು ಸರಿಯಾಗಿ ಕೂತ್ಕೊಳ್ಳಿಲ್ಲ ಅಂದರೆ ಅವಳು ಬೈತಾಳೆ, ಅಥವಾ ಅಲ್ಲಿ ಇರುವಂಥ ಒಂದು ಟೇಬಲ್ನಲ್ಲಿರುವಂಥ ಯಾವುದೇ ಒಂದು ವಸ್ತುವನ್ನು ತೆಗೆದು ಇನ್ನೊಂದು ಕಡೆಯಲ್ಲಿಟ್ಟರೆ ಅವಳು ಬೈತಾಳೆ. ಆಗ ಕವಿಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನಾನು ಎಲ್ಲಿದ್ದೇನೆ, ನನ್ನ ಮನೆಯಲ್ಲಿದ್ದೇನೆಯೋ ಅಥವಾ ಒಂದು ಬಂಧನದಲ್ಲಿದ್ದೇನೆಯೇ, ಬಂದಿಖಾನೆಯಲ್ಲಿದ್ದೇನೋ ಎಂಬ ಅನುಭವ ಅವನಿಗೆ ಆಗ್ತಾ ಹೋಗ್ತದೆ. ಅಂದರೆ ಒಂದು ಮುಟ್ಟಿದರೆ, ಒಂದು ಮುಟ್ಟಿದ್ದು ಒಂದು ಸರಿಯಾಗಲಿಲ್ಲ ಅಂತಂದರೆ ಅವಳು ಬೈತಾಳೆ. ದಿವಾನಖಾನೆಯನ್ನು ಅಷ್ಟು ಸುಂದರವಾಗಿ ಅವಳು ಇಟ್ಟಿದ್ದಾಳೆ, ಒಂದು ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆದರೂ ಕೂಡ ಅವಳು ಬೈತಾಳೆ. ಆಗ ಅವನಿಗೆ ಅನಿಸ್ತದೆ, ಇದು ನನ್ನ ಮನೆಗಿಂತಲೂ ಬಂಧನಖಾನೆ, ಒಂದು ಯಾವ ರೀತಿ ಜೈಲಿನಲ್ಲಿದ್ದೇನೆ ಅದೇ ರೀತಿ ಅನುಭವ ಆಗ್ತಾ ಇದೆ. ಯಾವುದನ್ನು ಕೂಡ ಮುಟ್ಟುವ ಹಾಗಿಲ್ಲ, ಯಾವುದನ್ನು ಮುಟ್ಟಿದರೂ ಕೂಡ ಅವಳು ಬೈತಾಳೆ. ಅಂದರೆ ಆ ಇದ್ದ ಜಾಗದಲ್ಲಿ ಇರಬೇಕು, ಅಂದರೆ ಯಾವ ವಸ್ತುವನ್ನು ಮುಟ್ಟಬಾರ್ದು, ಯಾವ ವಸ್ತು ಕೂಡ ಚೂರು ಸ್ವಲ್ಪ ಕೂಡ ಆಚೆ ಈಚೆ ಆಗಬಾರದು ಅಂತ ಅಂದರೆ ಇದು ನಾನು ನನ್ನ ಮನೆಯಲ್ಲಿದ್ದೇನೆಯೋ, ಇದಕ್ಕಿಂತ ನನ್ನ ಹಳೆಯ ಮನೆ ಎಷ್ಟೋ ವಾಸಿಯಾಗಿತ್ತು. ಅಂದರೆ ನಾನು ಬೇಕಾದ ರೀತಿಯಲ್ಲಿ ಕಾಲನ್ನು ಮೇಲೆ ಹಾಕಿ ಕೂತ್ಕೊಳ್ಳುವಂಥದ್ದು, ನಮಗೆ ಇಷ್ಟ ಬಂದ ರೀತಿಯಲ್ಲಿ ಕೂತ್ಕೊಳ್ತಾ ಇದ್ದ. ಆದರೆ ಈಗ ಹೊಸ ಮನೆಯಲ್ಲಿ ಹಾಗಲ್ಲ, ಅವನು ಅವಳ ಪತ್ನಿ ಬೈತಾ ಇದ್ದಾಳೆ, ಅಂದರೆ ಸೋಫಾದ ಮೇಲೆ ಸರಿಯಾಗಿ ಕೂತ್ಕೊಳ್ಬೇಕು, ಕಾಲನ್ನು ಮೇಲೆ ಹಾಕಬಾರ್ದು, ಆಮೇಲೆ ಟೀಪಾಯಿಯಲ್ಲಿರುವಂಥದ್ದು ಯಾವುದೇ ಒಂದು ವಸ್ತುವನ್ನು ಅಲ್ಲೇ ಇರಬೇಕು ಅಂತ ಎಲ್ಲ ಹೇಳುವಂಥದ್ದು ಅವನಿಗೊಂದು ರೀತಿಯ ಜೈಲಿನ ಸಮಾನ ಅಂತ ಅವನು ಅನಿಸ್ತಾ ಹೋಗ್ತದೆ. ಅದಕ್ಕಿಂತ ಹಳೆ ಮನೆ ವಾಸಿಯಾಗಿತ್ತು, ನನಗೆ ಬೇಕಾದ ರೀತಿಯಲ್ಲಿ ನಾನು ಇರ್ತಿದ್ದೆ ಎನ್ನುವ ಅನುಭವ, ಒಂತ ಒಂದು ರೀತಿಯ ಒಂದು ಕಸಿವಿಸಿ ಅವನಿಗೆ ಆಗ್ತದೆ. ಹಾಗೆಯೇ ಆ ಒಂದು ದಿವಾನಖಾನೆಗೆ ಹೋಗುವುದೇ ಬೇಡ ಅಂತ ಅನಿಸುವಷ್ಟು ಮಟ್ಟಕ್ಕೆ ಅವನಿಗೆ ಆಗಿತ್ತು. ಅಂದರೆ ಯಾವುದನ್ನು ಮುಟ್ಟಿದರೂ ಅವಳು ಜೋರು ಮಾಡ್ತಾಳೆ, ಯಾವುದನ್ನು ಕೂಡ ಸರಿಯಾಗಿ ಉಪಯೋಗಿಸುವಂತಿರಲಿಲ್ಲ, ಈ ರೀತಿಯಾಗಿ ಹೇಳುವಂಥದ್ದು. ಆಮೇಲೆ ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾನೆ, ಈ ರೀ ಇದಕ್ಕಿಂತ ಇದು ನಿಜವಾದ ಸ್ವಾತಂತ್ರ್ಯ ಅಲ್ಲ, ಇದೊಂಥರ ನಿಜವಾದ ಖುಷಿ ಅಲ್ಲ ಅಂತ ಅವನು ಹೇಳ್ತಾ ಹೋಗುವಂಥದ್ದು ಇಲ್ಲಿ ಕಾಣ್ಬೋದಾಗಿದೆ. ದಿವಾನಖಾನೆ ಅಂದ ಚಂದ ಹೆಸರೇ ನಿಮಗೆ ಗೊತ್ತಾಗ್ತದೆ, ಅದೊಂದು ದಿವಾನಖಾನೆ ಅಂದರೆ ಪಡಸಾಲೆ ಎಂಬ ಅರ್ಥ ಹೇಳ್ತದೆ. ಇಲ್ಲಿ ಒಂದು ದಿವಾನಖಾನೆಯ ಸೌಂದರ್ಯದ ರೀತಿ ನೀತಿಗಳನ್ನು ಹೇಳುವಂಥದ್ದು. ಇಲ್ಲಿ ಕೇಳುವಂಥ ಪ್ರಶ್ನೆ ಅದೇ ರೀತಿ, ದಿವಾನಖಾನೆಯ ಅಂದಚಂದದ ಬಗ್ಗೆ ವಿವರಿಸಿ ಅಥವಾ ಎ ಎನ್ ಮೂರ್ತಿರಾವ್ ಅವರ ದಿವಾನಖಾನೆಯನ್ನು ಯಾವ ರೀತಿ ವರ್ಣಿಸಿದ್ದಾರೆ, ಯಾವುದೇ ರೀತಿಯ ಕ್ವಶನ್ ಕೇಳಿದರೂ ಕೂಡ ನೀವು ಅದೇ ರೀತಿಯಾಗಿ ವಿವರಿಸ್ತಾ ಹೋದರೆ ಆಯಿತು. ಲೇಖಕರು ಮನೆಯ ಬಹಳ ಶ್ರಮಪಟ್ಟು ಕಟ್ಟಿದ್ದಾರೆ. ಇಲ್ಲಿ ಲೇಖಕರು ಏನು ಮಾಡ್ತಾರೆ ಅಂದರೆ ಹೊಸ ಮನೆಯನ್ನು ಕಟ್ಟಿರುವಂಥದ್ದು. ಹೊಸ ಮನೆಯನ್ನು ಎಲ್ಲಿ ಕಟ್ಟಿದ್ದಾರೆ? ತುಂಬ ಶ್ರಮಪಟ್ಟು ಅವರು ಒಂದು ಗುಡ್ಡೆ ಎಲ್ಲ ಕಾಣುವ ಒಂದು ರೀತಿಯಲ್ಲಿ, ಒಂದು ಚಾಮುಂಡಿ ಬೆಟ್ಟ ಕಾಣುವಂಥದ್ದು, ಅವರ ಮನೆ ಮನೆಯ ಸುತ್ತಮುತ್ತ ದೂರದಲ್ಲಿ ಕಂಗೊಳಿಸುವಂತಹ ಚಾಮುಂಡಿ ಬೆಟ್ಟ, ಕರಿಘಟ್ಟದ ಶ್ರೇಣಿ, ಶಾಂತ ಮುದ್ರೆಯಿಂದ ನಿದ್ರಿಸುವ ಸಿಂಹದಂತೆ ಇರುವ ಹಿ ಹಿರೋಡೆಯ ಬೆಟ್ಟಗಳು, ಯದುಗಿರಿ, ತೆಂಗಿನ ತೋಟಗಳು, ಈ ರೀತಿಯಾಗಿ ಹಚ್ಚ ಹಸುರಿನಿಂದ ಕಾಣುವಂತಹ ಒಂದು ಜಾಗದಲ್ಲಿ ಅವರು ಮನೆಯನ್ನು ಕಟ್ಟಿದ್ದಾರೆ. ಲೇಖಕರ ತಮ್ಮ ಮನಸ್ಸು ತುಂಬಿ ಹೃದಯ ಒಂಥರ ಖುಷಿ ಪಡುವಂಥ ಒಂದು ಜಾಗದಲ್ಲಿ ಅವರು ಕಟ್ಟಿರುವಂಥದ್ದು. ಈಗ ಅವರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಕಟ್ಟಿದಂತಹ ಮನೆಯಲ್ಲಿ ಸ್ವಾತಂತ್ರ್ಯವಾಗಿರಲಿಕ್ಕೆ ಅವನಿಗೆ ಸಾಧ್ಯ ಆಗ್ತಾ ಇಲ್ಲ. ಆ ಕೊಠಡಿಗೆ ಪ್ರವೇಶವಿಲ್ಲವೆಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಒಂದು ಈ ದಿವಾನಖಾನೆಯ ಸೌಂದರ್ಯಭರಿತವಾಗಿ ಅಲಂಕೃತವಾಗಿ ಎಲ್ಲ ಮಾಡುವಂಥದ್ದು ಅವನ ಹೆಂಡತಿಯಾದಂಥ ಲಲಿತಾದೇವಿ ಮಾಡಿರುವಂಥದ್ದು. ಮನೆ ಕಟ್ಟಿದ ಮೇಲೆ ಕೈ ಬರಿದಾಗಿ ಮನೆಯೊಳಗಿನ ಸಲಕರಣೆಗಳನ್ನು ಕೊಳ್ಳುವ ಆ ಆರ್ಥಿಕ ಶಕ್ತಿ ಇಲ್ಲದಿರುವಾಗ ತಮ್ಮ ಮನೆಯಲ್ಲೇ ಇದ್ದ ಹಳೆಯ ಕಾಲದ ಮೂರು ಸುಂದರ ಕುರ್ಚಿಗಳಿಗೆ ಸುಣ್ಣ ಮೆತ್ತೆಗಳನ್ನು ಹಾಕಿಸಿದರೆ ಸೋಫಾದ ಕರ್ತವ್ಯ ನಿರ್ವಹಿಸುತ್ತದೆ ಎಂಬ ಭಾವನೆ ವ್ಯಕ್ತವಾಗಿದೆ. ಇಲ್ಲಿ ಲೇಖಕರು ತುಂಬ ಶ್ರಮಪಟ್ಟು ಮನೆಯನ್ನು ಕಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ, ಮನೆಯನ್ನು ಕಟ್ಟಿದರೆ ಕೈಯಲ್ಲೆಲ್ಲ ಕೈ ಖಾಲಿಯಾಗಿರ್ತದೆ, ಯಾವುದೇ ರೀತಿಯ ಹಣ ಉಳಿಯುವುದಿಲ್ಲ, ತುಂಬಾ ಕಷ್ಟ ಆಗ್ತದೆ. ಇಲ್ಲಿ ಲೇಖಕರು ಕೂಡ ಮನೆಯನ್ನು ತುಂಬ ಶ್ರಮಪಟ್ಟು ಕಟ್ಟಿದ್ದಾರೆ. ಈಗ ಅವರ ಕೈಯಲ್ಲಿ ಯಾವುದೇ ರೀತಿಯ ಆರ್ಥಿಕ ಶಕ್ತಿ ಇಲ್ಲ. ಇನ್ನು ಮನೆಯೊಳಗಿನ ಸಾಮಗ್ರಿಗಳನ್ನು ತೆಗಿಬೇಕು ಅಂತ ಅಂದರೆ ಶಕ್ತಿ ಇಲ್ಲ. ಅವರಿಗೆ ಅನಿಸ್ತದೆ, ಹಳೆ ಮನೆಯಲ್ಲಿ ಕುರ್ಚಿಗಳೆಲ್ಲ ಇತ್ತಲ್ಲ, ಅದಕ್ಕೊಂದು ಸ್ವಲ್ಪ ಪೇಂಟ್ ಎಲ್ಲ ಕೊಟ್ಟು ಸುಂದರವಾಗಿ ಇಡುವ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಇಲ್ಲಿ ಹೆಂಡತಿ, ಕವಿಯ ಹೆಂಡತಿ ಏನು ಮಾಡ್ತಾಳೆ ಅಂದರೆ, ಇಲ್ಲ ನನಗೆಲ್ಲ ಹೊಸತು ಬೇಕು ಅಂತ ಅವಳು ಕೇಳುವಂಥದ್ದು. ಅದಾದ ನಂತರ ಲೇಖಕರು ತಮ್ಮ ಪತ್ನಿ ಲಲಿತಾದೇವಿಯ ಜೊತೆ ಅರಿಶಿನ ಕುಂಕುಮಕ್ಕೆ ಸ್ನೇಹಿತರ ಮನೆಗೆ ಹೋಗುವ ಸಂದರ್ಭದಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ, ಲೇಖಕರ ಮನಸ್ಸಲ್ಲೇ ಇರ್ತದೆ, ಆ ಹೊಸ ಮನೆಯೆಲ್ಲ ಕಟ್ಟಿ ಆಯಿತು, ಇನ್ನು ಹೊಸ ಮನೆಯೊಳಗಿನ ಸಾಮಗ್ರಿಗಳನ್ನೇನು ಮಾಡುವ, ಹಳೆಯ ಮನೆಯ ಸಾಮಗ್ರಿಗಳನ್ನೇ ತಂದು ಅದನ್ನೇ ಜೋಡಿಸುವ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ದಿವಸ ಏನಾಗ್ತದೆ ಅಂದರೆ, ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿ ಅವನ ಒಬ್ಬ ಫ್ರೇ ಫ್ರೆಂಡಿನ ಮನೆಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೋಗ್ತಾರೆ. ಅದು ಮಿಲಿಟರಿಯಲ್ಲಿದ್ದು ರಾಜೀನಾಮೆ ಸಲ್ಲಿಸಿದ ನಂತರ ಕೈಗಾರಿಕೆಯ ಕ್ಯಾಪ್ಟನ್ ಆಗಿ ತಮ್ಮ ಅಂತಸ್ತಿಗೆ ತಕ್ಕಂತೆ ದೊಡ್ಡ ಮನೆಯನ್ನು ಕಟ್ಟಿಸಿ ತಮಗೆ ಮೆಚ್ಚಿದ ರೀತಿಯಲ್ಲಿ ಅಳವಡಿಸುತ್ತಾರೆ. ಇಲ್ಲೇನಾಗಿರ್ತದೆ ಅಂದರೆ, ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿಯು ತಮ್ಮ ಸ್ನೇಹಿತರ ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗ್ತಾರೆ. ಅವರು ಮಿಲಿಟರಿಯವರಾಗಿರ್ತಾರೆ. ಅವರು ಮನೆಯನ್ನು ಹೊಸತು ಕಟ್ಟಿರ್ತಾರೆ ಹಾಗೂ ಮನೆಯ ಒಳಗೆ ಎಲ್ಲ ತುಂಬ ಸುಂದರವಾಗಿ ಜೋಡಿಸಿರ್ತಾರೆ. ದಿವಾನಖಾನೆಯನ್ನು ಬಹಳ ತುಂಬ ಅಚ್ಚುಮೆಚ್ಚು ರೀತಿಸಿ ಜೋಡಿಸಿರ್ತಾರೆ. ಹಾಗೆ ಅವರು ಲಲಿತಾದೇವಿಗೆ ಎಲ್ಲವನ್ನು ತೋರಿಸಿ ವಿವರಿಸ್ತಾರೆ. ಈ ರೀತಿ ಇದ್ದರೆ ತುಂಬಾ ಚೆಂದಾಗಿರ್ತದೆ, ಖುಷಿಯಾಗಿರ್ತದೆ ಅಂತೆಲ್ಲ ಅವರು ಹೇಳ್ತಾರೆ. ಇದರಿಂದಾಗಿ ಆಕರ್ಷಿತವಾದಂತಹ ಲೇಖಕರ ಪತ್ನಿ ಲಲಿತಾದೇವಿಯು ತನಗೂ ಕೂಡ ಅದೇ ರೀತಿ ಆಗಬೇಕು ಅಂತ ಹಠ ಮಾಡ್ತಾಳೆ. ಇದು ಸಹಜವಾಗಿ, ಯಾಕಂದರೆ ಬೇರೆಯವರ ಮನೆಯಲ್ಲಿ ಯಾವುದನ್ನೆಲ್ಲ ನೋಡಿದಾಗ ನಮಗೂ ಸಹ ಅನ್ನಿಸ್ತದಲ್ವ, ಆ ಅದು ನಮಗೂ ಸಹ ಬೇಕು, ನಾವು ಕೂಡ ಅದು ಆ ರೀತಿ ತೆಗಿಬೇಕು, ನಮ್ಮ ಮನೆಯನ್ನು ಕೂಡ ಆ ರೀತಿ ಸುಂದರವಾಗಿ ಇಡಬೇಕು ಅಂತ ಒಂದು ಒಳ ಮನಸ್ಸಿನಿಂದ ಎಲ್ಲರಿಗೂ ಬರುವಂಥದ್ದು ಸಹಜವೇ. ಅದೇ ರೀತಿ ಇಲ್ಲಿ ಲೇಖಕರ ಪತ್ನಿಯು ಕೂಡ ಹಾಗೆ ಆಯಿತು. ಅದಾದ ನಂತರ ರಾಯರ ಮನೆಯಿಂದ ಮನೆಗೆ ಬಂದ ಅನಂತರ ದಂಪತಿಗಳಲ್ಲಿ ಗಂಭೀರವಾದ ವಾಗ್ದವ್ಯ ಶುರುವಾಗ್ತದೆ. ಅಂದರೆ ಮಾತಿಗೆ ಮಾತು ಬೆಳೀತದೆ. ನಮಗಿಂತ ಕಡಿಮೆ ವಿದ್ಯಾಭ್ಯಾಸ ವೇತನವಿರುವವರೇ ಅಷ್ಟೊಂದು ಅಂದಚಂದವಾದ ದಿವಾನಖಾನೆಯನ್ನು ಸಜ್ಜುಗೊಳಿಸಿದ್ದಾರೆ. ಆದರೆ ನಮ್ಮ ಮನೆಯಲ್ಲಿ ಹಳೆಯ ಕಾಲದ ಕುರ್ಚಿ, ಹಳೆಯ ಕಾಲದ ಮೇಜು ಮಾತ್ರ ಇದೆ. ಈ ದೊಡ್ಡ ಮನೆ ಕಟ್ಟಿ ಏನು ಪ್ರಯೋಜನ, ಒಂದು ಸುಂದರವಾಗಿಲ್ಲ ಅಂತ ಅವಳು ಚರ್ಚೆಯನ್ನು, ಜಗಳವನ್ನು ಆಡ್ತಾಳೆ. ಯಾಕಂದರೆ ನಮಗೆ ಒಂದು ಸಾಧಾರಣ ಪ್ರತಿಯೊಬ್ಬರಿಗೂ, ಹೆಚ್ಚಿನವರಿಗೂ ಕೂಡ ಏನು ಅನ್ನಿಸ್ತದೆ ಅಂದರೆ, ಅವರು ನಮ್ಮಿಂದ ಕಡಿಮೆ ಕಲ್ತಿದ್ದಾರೆ, ನಮ್ಮಿಂದ ಕಡಿಮೆ ಸಂಬಳ ಇದೆ, ಆದರೂ ಕೂಡ ಮನೆಯನ್ನು ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ, ಮನೆಯೊಳಗಿನ ಎಷ್ಟು ಇಂಟೀರಿಯರ್ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ಆದರೆ ನಮ್ಮ ಮನೆಯಲ್ಲಿ ಆ ರೀತಿ ಯಾವುದು ಕೂಡ ಇಲ್ಲ ಅಂತ ಹೇಳುವಂಥದ್ದು. ಇಲ್ಲಿ ಲೇಖಕರ ಪತ್ನಿ ಕೂಡ ಅವರ ಮನೆಯಿಂದ ಬಂದು ಮನೆಗೆ ಅಲ್ಲಿ ಲೇಖಕರ ಹತ್ರ ಹೇಳ್ತಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿ ಏನು ಪ್ರಯೋಜನ, ಒಂದು ಕೂಡ ಸುಂದರವಾಗಿಲ್ಲ, ಹಳೆಯ ಕುರ್ಚಿ, ಹಳೆಯ ಮೇಜು ಎಲ್ಲ ಹಳತ್ತೇ ಇಟ್ಟಿದ್ದೀರಾ ನೋಡಿ, ಅವರ ಮನೆ ನೋಡಿ ಎಷ್ಟು ಸುಂದರವಾಗಿದೆ, ಅವರು ಅಷ್ಟು ಕಡಿಮೆ ವಿದ್ಯಾಭ್ಯಾಸ ಮತ್ತು ನಿಮಗಿಂತ ಕಡಿಮೆ ಸಂಬಳವನ್ನು ತರ್ತಾರೆ, ಆದರೂ ಕೂಡ ಎಷ್ಟು ಸುಂದರವಾದ ಕುರ್ಚಿ ಮೇಜುಗಳನ್ನು ಇಟ್ಟಿದ್ದಾರೆ, ದಿವಾನಖಾನೆಯನ್ನು ಎಷ್ಟು ಸುಂದರವಾಗಿಟ್ಟಿದ್ದಾರೆ ಅಂತ ಜಗಳವನ್ನು ಮಾಡ್ತಾಳೆ. ನನಗೂ ಕೂಡ ಅದೇ ರೀತಿ ಬೇಕು ಅಂತ ಹಠ ಮಾಡ್ತಾಳೆ. ಅದೇ ರೀತಿ ನಂತರ ಏನು ಮಾಡ್ತಾರೆ, ಇನ್ನು ಹೆಂಡತಿಗೆ ಬೇಜಾರಾಗುವುದು ಬೇಡ, ಅವಳಿಗೆಲ್ಲನೂ ತಕೊಂಡು ಬರುವ ಅಂತ ಹೇಳಿ ಇಲ್ಲಿ ಲೇಖಕರು ಏನು ಮಾಡ್ತಾರೆ, ಅವತ್ತಿನ ಒಂದು ಕಾಲಕ್ಕೆ ಮುನ್ನೂರು ರೂಪಾಯಿ ಸಂಬಳ ಪಡೆಯುತ್ತಿದ್ದರು. ಅವತ್ತಿನ ಕಾಲಕ್ಕೆ ಅದು ದೊಡ್ಡ ಮೊತ್ತವೇ ಆಗಿತ್ತು. ಗೋಡೆಗಳು ಸುಣ್ಣ ಹೊಡೆದುಕೊಂಡು ಹೊರತು ಬೇರೆ ಯಾವ ಉಪಚಾರವನ್ನು ಕೂಡ ಕಂಡಿರಲಿಲ್ಲ. ಅದಾದ ನಂತರ ಏನಾಯಿತು, ಸುಣ್ಣವನ್ನು ಉಜ್ಜಿಸಿ ಕಲ್ಕೇರಿಯಂ ಹಾಕಿಸುವ ಯೋಜನೆಯನ್ನು ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ಇರಲಿ, ಇನ್ನು ಹೆಂಡತಿಗೆ ಸ್ವಲ್ಪ ಸಮಾಧಾನ ಆಗಲಿ ಅಂತ ಗೋಡೆಗೆ ಕಲ್ಕೇರಿಯಂ ಕೂಡ ಹಾಕ್ತಾರೆ. ಅದಾದ ನಂತರ ಇದಾದ ನಂತರ ಸ್ವಲ್ಪ ಸಮಯದ ನಂತರ ಏನಾಗ್ತದೆ ಅಂತ ಅಂದರೆ, ಸಿಂಧು ಪತ್ರಿಕೆ ಸಿಂಧು ಪತ್ರಿಕೆಯ ಗೃಹ ಶೃಂಗಾರ ಭಾಗದಲ್ಲಿ ಅವಳು ಅದಾದ ನಂತರ ಮನೆಗೆ ಬಂದ ನಂತರ ಒಂದು ಸಿಂಧು ಪತ್ರಿಕೆ ಅಂತ ಬಂದಿರ್ತದೆ, ಅಲ್ಲಿ ಗೃಹ ಶೃಂಗಾರದ ಬಗ್ಗೆ ಎಲ್ಲ ಇರ್ತದೆ. ಅದನ್ನು ಅವಳು ನೋಡಿ ಅಂತ ಹೇಳ್ತಾಳೆ ಅಂದರೆ, ಅದರಲ್ಲಿ ದಿವಾನಖಾನೆಯ ಸೌಂದರ್ಯಾಲಂಕಾರದ ಬಗ್ಗೆ ವರ್ಣಿಸಲಾಗಿರ್ತದೆ. ಸಮುದ್ರದ ಹಸುರಿನ ಬಣ್ಣ ಕಣ್ಣಿಗೆ ಬಹಳ ಒಳ್ಳೆಯದೆಂದು ತಿಳಿಸಲಾಗಿತ್ತು. ಆತನ ಅಭಿಪ್ರಾಯಕ್ಕೆ ತಲೆಬಾಗಿ ಅದೇ ಬಣ್ಣದ ಕಲ್ಕೇರಿಯಂ ಹಾಕಿಸಲಾಯಿತು. ಅಂದರೆ ಸಮುದ್ರದ ಹಸುರಿನ ಬಣ್ಣ ಕಣ್ಣಿಗೆ ಒಳ್ಳೆಯದು ಅಂತ ಇತ್ತಂತೆ, ಅದೇ ರೀತಿ ಹಾಕಿ ಆಯಿತು. ಅದಾದ ನಂತರ ಸೋಫಾ, ಕುರ್ಚಿ, ಟೀಫಾಯಿ, ಕಂಚಿನಲ್ಲಿ ಕುಸುರಿ ಕೆಲಸ ಮಾಡಿದ್ದ ಪುಷ್ಪ ಪಾತ್ರೆ, ಕೊಠಡಿಯ ಅಳತೆಗೆ ಸರಿಯಾದ ಜಮಖಾನ ಇತ್ಯಾದಿಗಳನ್ನು ನೂರಾರು ರೂಪಾಯಿ ತೆತ್ತು ತಂದು ಅಲಂಕರಿಸಿದರು. ಇದೆಲ್ಲ ಆದಮೇಲೆ ತನ್ನ ಹೆಂಡತಿಗೆ ಖುಷಿಯಾಗಲಿ ಅಂತ ಹೇಳಿ ಎಲ್ಲವನ್ನು ತರಿಸಿದ್ರು. ಬೀಟಿ ಮರದ ಕಾಲುಮಣೆ, ಅದರ ಮೇಲೆ ರೇಡಿಯೋ ಯಂತ್ರ, ಅದರ ಪಕ್ಕ ಬೀಟಿಯ ಮರದ ಕುರ್ಚಿ ಇಟ್ಟಲಾಯಿತು. ಇವೆಲ್ಲ ಸಮವಸ್ತ್ರ ಧರಿಸಿದಂತೆ ಒಂದೇ ರೀತಿಯಲ್ಲಿ ಎಲ್ಲ ಕೂಡ ಅದನ್ನು ಒಟ್ಟಿಗೆ ಒಂದೇ ರೀತಿಯಲ್ಲಿ ಮಾಡಲಿಕ್ಕೆ ಮಾಡಲಿಕ್ಕೆ ಆಯಿತು ಮಾಡಿ ಆಯಿತು. ನಂತರ ಕಿಟಕಿ ಬಾಗಿಲಿಗೆ ಪರದೆಗಳು, ಸೋಫಾ, ಕುರ್ಚಿ, ಟೀಪಾಯಿಗಳು, ಉಡುಪುಗಳು, ರೇಡಿಯೋ ಯಂತ್ರಕ್ಕೆ ಕುಲಾವಿ, ಈ ರೀತಿಯಾಗಿ ಎಲ್ಲ ಹಸುರು ಬಟ್ಟದ ಬಣ್ಣೆಯಿಂದ ಬಣ್ ಬಟ್ಟೆಯಿಂದ ಅಲಂಕೃತ ಮಾಡಲಾಯಿತು. ಆಮೇಲೆ ಲೇಖಕರ ಪತ್ನಿ ಹೇಳುವಂಥದ್ದು, ನೋಡಿ ನನ್ನ ವಶಕ್ಕೆ ಬಿಟ್ಟರೆ ಹೇಗಿರ್ತದೆ ಮನೆ, ಎಷ್ಟು ಖುಷಿ ಆಗ್ತದೆ, ಬಂದವರೆಲ್ಲರೂ ಎಷ್ಟು ಹೊಗಳ್ತಾ ಇದ್ದಾರೆ, ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರೆ. ರಾಯರ ಮನೆಯ ದಿವಾನಖಾನೆ, ಸಿಂಧು ಪತ್ರಿಕೆಯ ಪ್ರಕಟವಾದ ಲೇಖಕನ ಪ್ರಭಾವ ಎಲ್ಲ ಕೂಡ ಸೇರಿ ಇಲ್ಲೀಗ ಮೂರ್ತಿರಾವ್ ಅವರ ದಿವಾನಖಾನೆಯನ್ನು ಪತ್ನಿ ಅಲಂಕರಿಸಿದ್ದಾಳೆ. ಎಲ್ಲಕ್ಕಿಂತ ಮಿಲಿ ಮಿಗಿಲಾಗಿ ಇಲ್ಲಿ ಆಧುನಿಕ ಕಾಲಮಾನಕ್ಕೆ ಅನುಗುಣವಾಗಿ ಬದುಕುವ ಪ್ರತಿಷ್ಠೆ ಇಲ್ಲಿ ಕಾಣುವಂಥದ್ದು ಪ್ರತಿಬಿಂಬಿತವಾಗಿದೆ. ಇನ್ನು ಇದರ ನನ್ ಇದಾದ ನಂತರ ಇಷ್ಟೆಲ್ಲ ಆಯಿತು. ದಿವಾನಖಾನೆಯನ್ನು ಸುಂದರಗೊಳಿಸಲಿಕ್ಕೆ ಆಯಿತು, ಅದನ್ನು ಎಲ್ಲ ಬೇಕಾದ ರೀತಿಯಲ್ಲಿ ಕುರ್ಚಿ ಮೇಜುಗಳನ್ನೆಲ್ಲ ಮಾಡಲಿಕ್ಕೆ ಆಯಿತು, ಅದೆಲ್ಲ ಮಾಡಿ ಆಯಿತು. ಇದಾದ ನಂತರ ಏನಾಯಿತು ಅಂದರೆ, ಲೇಖಕರು ಮಾಮೂಲಿನಂತೆ ಮನೆಗೆ ಬಂದು ಬಾಗಿಲಲ್ಲಿ ನಿಂತು ದಿವಾನಖಾನೆಯ ಅಂದಚಂದವನ್ನು ಸವಿದ ಮೇಲೆ ಅಂಗಿ ಬಿಚ್ಚಿ ಸೋಫಾದ ಮೇಲೆ ಹಾಕಿದರು. ಜೋಡನ್ನು ಕಳೆಯುವುದರಲ್ಲಿದ್ದರು. ಅಷ್ಟರಲ್ಲಿ ಪತ್ನಿ ಚೇಳು ಕಡಿದವಳಂತೆ ಚೀರಿದ್ಳು. ಅಂದರೆ ಈಗ ಅವಳು ಬೊಬ್ಬೆ ಹಾಕಲಿಕ್ಕೆ ಸ್ಟಾರ್ಟ್ ಆದ್ಲು. ಸ್ವಲ್ಪ ಆಚೆ ಈಚೆ ಆದರೂ ಕೂಡ ಅವಳಿಗೆ ಟೆನ್ಷನ್, ಎಲ್ಲಿ ಹಾಳಾಗ್ತದೆ ಅಂತ. ಬಟ್ಟೆಯನ್ನು ಈ ರೀತಿಯಾಗಿ ಹಾಕ್ತಾರಾ, ಟೇಬಲ್ನಲ್ಲಿ ಯಾರಾದರೂ ಬಟ್ಟೆಯನ್ನು ಹಾಕ್ತಾರಾ, ಅಲ್ಲಿ ಪುಸ್ತಕಗಳು ಇತ್ಯಾದಿ ವಸ್ತುಗಳನ್ನು ಇಡುವುದರಲ್ಲಿ ಅಂಗಿ ಹಾಕ್ತಾರಾ, ಅದನ್ನು ಕೋಣೆಯಲ್ಲಿ ಇಡಿ, ಹಾಗೆಲ್ಲ ತುಂಬಾ ಚೀರ್ತಾಳೆ, ಬೊಬ್ಬೆ ಹಾಕ್ತಾಳೆ. ಬುದ್ಧಿವಾದ ಮಾತುಗಳು ಕೂಡ ಬಂದವು. ಹೊರಗಿನ ಪ್ರಕೃತಿಯ ಚೆಲುವಿನ ಚಿತ್ರಣ ಬಾಗಿಲು ಕಿಟಕಿಗೆ ಹಾಕಿದ ಪರದೆಯಿಂದ ಮರೆಯಾಗಿದ್ದುದರಿಂದ ಲೇಖಕರಿಗೆ ವಿಷಾದ ವ್ಯಕ್ತ ಆಯಿತು. ಅದಾದಮೇಲೆ ಲೇಖಕರು ಆ ಗುಡ್ಡೆ ಎಲ್ಲ ಕಾಣಲಿ ಅಂತ ಹೇಳಿ ದಿವಾನಖಾನೆಯನ್ನು ಅಂದರೆ ಮನೆಯ ಎದುರಿನ ಸೈಡಿಗೆ ಆ ರೀತಿಯಾಗಿ ಕಟ್ಟಿರ್ತಾರೆ, ಹೊರಗಿನ ಸೌಂದರ್ಯ ಎಲ್ಲ ನೋಡಬೇಕು ಅಂತ. ಈಗೇನಾಗಿರ್ತದೆ, ಹೊಸ ಹೊಸ ಪರದೆಗಳೆಲ್ಲ ಕಿಟಕಿ ಹಾಕಿದ ಮೇಲೆ ಫುಲ್ಲು ಕಿಟಕಿಯನ್ನು ಮುಚ್ಚಿಬಿಟ್ಟಿದ್ದಾಳೆ ಅವನ ಹೆಂಡತಿ. ಇದರಿಂದ ಅವನಿಗೆ ಯಾವ ರೀತಿ ಸೌಂದರ್ಯ, ಹೊರಗಿನ ಪ್ರಪಂಚ ಏನು ಕಾಣುವುದಿಲ್ಲ. ಇದು ಕೂಡ ಅವನಿಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತದೆ. ಅವಳು ಅವನು ಅಂಗಿಯನ್ನು ತೆಗೆದು ಟೇಬಲಲ್ಲಿ ಹಾಕಿದ್ದಕ್ಕೆ ಕೂಡ ಹೆಂಡತಿ ತುಂಬ ಕಿರಿಕಿರಿ ಮಾಡಿರ್ತಾಳೆ, ಅದು ಕೂಡ ಅವನಿಗೆ ತುಂಬ ಬೇಜಾರಾಗ್ತದೆ.
ಊಟಕ್ಕೆ ದಿವಾನಖಾನೆಯಲ್ಲಿ ಕುಳಿತಾಗ ಅದಕ್ಕೆ ಪ್ರವೇಶ ಪ್ರತ್ಯೇಕವಾದ ಒಳಕೊಠಡಿ ಇದೆ ಎಂದು ಉಪಚರಿಸುವ ಸಂದರ್ಭ ಲೇಖಕನ ಮನಸ್ಸು ಬಂಧನದಲ್ಲಿರಿಸಿದಂತಾಯಿತು. ಇನ್ನೂ ತುಂಬ ಮನಸ್ಸಿಗೆ ಕಷ್ಟ ಅನ್ನಿಸ್ತದೆ. ಯಾಕಂದರೆ ಅವನೇನು ಮಾಡ್ತಾನೆ, ಊಟವನ್ನು ಬಟ್ಟಲಲ್ಲಿ ಹಾಕ್ಕೊಂಡು ದಿವಾನಖಾನೆಯ ಬಂದು ಅಲ್ಲಿ ಬಂದು ಸೋಫಾದ ಮೇಲೆ ಕೂತ್ಕೊಂಡಾಗ ಅವಳು ಜೋರು ಮಾಡ್ತಾಳೆ, ಊಟ ಮಾಡೋದು ಎಲ್ಲಿ, ಒಳಗೆ ಅದಕ್ಕೆ ಎಂದು ಬೇರೆ ಸಪ್ರೇಟ್ ಜಾಗ ಇದೆ, ಊಟದ ಕೊಠಡಿಯಲ್ಲಿ ಅದನ್ನು ಊಟ ಮಾಡಬೇಕು, ನೀನು ನೀವು ಇಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡು ಊಟ ಮಾಡಿದರೆ ಸೋಫಾ ಎಲ್ಲ ಹಾಳಾಗ್ತದಲ್ಲ ಅಂತ ಹೇಳಿ ಕಿರಿಕಿರಿ ಮಾಡಿದಾಗ ಅಲ್ಲೂ ಕೂಡ ಅವನಿಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತದೆ. ಒಂದು ರೀತಿಯ ಬಂಧನದಲ್ಲಿ ನಾನಿದ್ದೇನೆ ಅಂತ ಅವನಿಗೆ ಅನಿಸ್ತದೆ. ಆ ಅದಾದ ನಂತರ ಏನಾಯಿತು ಅಂತೆ, ಮರುದಿವಸ ದಂಪತಿಗಳು ಸೋಫಾದ ಮೇಲೆ ಕುಳಿತು ಮಾತನಾಡ್ತಾ ಇದ್ರು. ಆಗ ಅವರ ಮಗ ರಾಮು ಕೂಡ ಹಾಕು ಕೂಗು ಹಾಕುತ್ತಾ ಬಂದು ಸೀದಾ ಎಲ್ಲ ಸೋಫಾದೆಲ್ಲ ಮೇಲೆ ಹಾರಾಡ್ತಾನೆ. ಕೊಠಡಿಗೆ ಬಂದವನೇ ಕುರ್ಚಿಯ ಮೇಲೆ ಹತ್ತಿ ಅದರ ಕೈ ಹಿಡಿದುಕೊಂಡು ಕುಣಿಯಲಾರಂಭಿಸಿದ. ಹಸನ್ಮುಖಿಯಾಗಿದ್ದ ಲಲಿತೆ ಏನು ಮಾಡ್ತಾಳೆ ಅಂದರೆ ತುಂಬ ಕೋಪಗೊಂಡು ಕೆನ್ನೆಗೆ ಚಿವುಟ್ತಾಳೆ, ಗದರಿಸ್ತಾಳೆ. ರಾಮುವಿಗೆ ಪೆಟ್ಟಾಗದಿದ್ದರೂ ಕೂಡ ಆಗ ಅವನಿಗೆ ತುಂಬ ಅವಮಾನ ಆಗ್ತದೆ. ಅವನು ಗಂಟಲು ದೊಡ್ಡದು ಮಾಡಿಕೊಂಡು ಬೊಬ್ಬೆ ಹಾಕ್ತಾನೆ. ಇದರಿಂದ ಹೊದಿಸಿದ್ದ ಬಟ್ಟೆಯ ಮೇಲೆ ರಾಮುವಿನ ಪುಟ್ಟ ಪಾದಗಳ ಮುದ್ರೆ ಬೀಳ್ತಿತ್ತು. ಈಗ ಲೇಖಕರಿಗೆ ಪ್ರಶ್ನೆ ಉದ್ಭವವಾಯಿತು, ಕುರ್ಚಿ ಅಗತ್ಯವೋ ಮಗು ಅಗತ್ಯವೋ, ಯಾವುದು ಹೆಚ್ಚು? ಲಲಿತೆ ಮಾಡಿದ್ದು ತಪ್ಪಲ್ಲ, ಆದರೆ ಚೊಕ್ಕಟವಾಗಿರುವುದನ್ನು ಮಕ್ಕಳಿಗೆ ಕಲಿಸಬೇಕು. ಮಕ್ಕಳು ನೋಡಿ ಕೇಳಿ ಕಲಿಯುವ ಸ್ವಭಾವ. ಆದರೂ ಮಗುವಿನ ಪಾದದ ಚಿತ್ರವನ್ನು ನೆನೆದು ಲೇಖಕರಿಗೆ ಸಂತೋಷವಾಗುತ್ತದೆ. ಆದರೆ ಪತ್ನಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ದಿವಾನಖಾನೆಯ ಅಂದಚಂದವೇ ಮುಖ್ಯವಾಗುತ್ತದೆ ಎಂಬುದು ಇಲ್ಲಿ ಗೊತ್ತಾಗ್ತದೆ. ಅಂದರೆ ಇಲ್ಲಿ ನಮಗೆ ಗೊತ್ತಾಗ್ತದೆ, ಲೇಖಕರ ಹೆಂಡತಿಗೆ ಮಗನಿಗಿಂತ ದಿವಾನಖಾನೆಯ ಅಂದಚಂದದ ಮೇಲೆ ಹೆಚ್ಚು ಹೆಚ್ಚು ಆಸಕ್ತಿಯಾಗಿರ್ತದೆ. ಅಂದರೆ ನಾವು ಎಷ್ಟೋ ಸಲ ನಮಗೆ ನಾವು ಕೇಳುವಂತಹ ಒಂದು ಪ್ರಶ್ನೆ, ನಾವೇನು ಮಾಡ್ತೇವೆ ಅಂದರೆ ಯಾವುದಾದ್ರೂ ನಮ್ಮ ಒಂದು ಇಷ್ಟದ ವಸ್ತು ಒಂದು ಹಾಳು ಮಾಡಿರ್ತಾರೆ ಅಥವಾ ಅನಿರೀಕ್ಷಿತವಾಗಿ ಹಾಳಾಗ್ತದೆ. ಆವಾಗ ನಾವು ರೇಗುದು ನಿಜ ಅಲ್ವಾ? ಇನ್ನೊಬ್ಬರ ಮೇಲೆ ನಾವು ರೇಗ್ತೇವೆ, ಇನ್ನೊಬ್ಬರ ಮೇಲೆ ನಾವು ಬೈತೇವೆ, ಯಾಕೆ ಇದನ್ನು ಹಾಳು ಮಾಡಿದೆ, ಯಾಕೆ ಇದನ್ನು ಇಷ್ಟು ಹಾಳು ಮಾಡಿದೆ ಅಂದರೆ ನಮಗೆ ಅರ್ಥ ಆಗಬೇಕು, ಆ ವಸ್ತು ಯಾವತ್ತೂ ಶಾಶ್ವತ ಅಲ್ಲ. ಆ ವಸ್ತು ಅಗತ್ಯವಾ ಅಥವಾ ಆ ವ್ಯಕ್ತಿ ಅಗತ್ಯವಾ, ನಾವು ಅದನ್ನು ಯೋಚನೆ ಮಾಡುವುದೇ ಇಲ್ಲ ಯಾವತ್ತು. ನಮಗೆ ಇಲ್ಲಿ ಲೇಖಕರ ಪತ್ನಿ ಕೂಡ ಹಾಗೆ ಮಾಡಿರ್ತಾಳೆ. ಲೇಖಕನಿಗೆ ಅನ್ನಿಸ್ತದೆ, ಇಲ್ಲಿ ಮಗು ಹೆಚ್ಚು ಅಥವಾ ಇಲ್ಲಿ ಕುರ್ಚಿ ಹೆಚ್ಚು. ಅವ ಮಗು ಸೋಫಾದ ಮೇಲೆಲ್ಲ ಹಾರಾಡ್ತಾ ಹೋಗ್ತಾನೆ, ಲಲಿತಾದೇವಿ ಜೋರು ಮಾಡ್ತಾಳೆ, ಗದರಿಸ್ತಾಳೆ. ಆವಾಗ ಅವನು ಬೊಬ್ಬೆ ಹಾಕಿ ಕೂಗ್ತಾನೆ. ಅವನಿಗೆ ಹೇಳಿಕೊಡ್ಬೇಕು ಯಾವ ರೀತಿ ಇರಬೇಕು, ಅಥವಾ ಅವನು ಮಾಡಿ ಕಲಿತಾರೆ ಮಕ್ಕಳು. ಅದು ಬಿಟ್ಟು ಇಲ್ಲಿ ಮಗು ಹೆಚ್ಚೋ ಕುರ್ಚಿ ಹೆಚ್ಚೋ, ಮಗನಿಗೆ ಮಗನಿಗೆ ನಮ್ಮ ಮಗು ನಮಗೆ ಹೆಚ್ಚು ಹೊರತು ಈ ಕುರ್ಚಿ ಅಲ್ಲ ಎಂಬುದು ಅವಳಿಗೆ, ಅವಳು ಈ ಒಂದು ಸೌಂದರ್ಯದ ಬಗ್ಗೆ ಹೆಚ್ಚು ಅವಳಿಗೆ ಮನಸ್ಸಿತ್ತು ಎಂಬುದು ನಮಗೆ ಇಲ್ಲಿ ಕಾಣ್ತದೆ. ಅದಾದ ಮೇಲೆ ಇನ್ನಷ್ಟು ಈ ರೀತಿಯೆಲ್ಲ ಆದಾಗ ಲೇಖಕರಿಗೆ ಅನಿಸ್ತದೆ, ನಾನು ಬಂದಿಖಾನೆಯಲ್ಲಿದ್ದೇನೆ, ಇಲ್ಲಿ ಯಾವತ್ತೂ ಸ್ವಾತಂತ್ರ್ಯ ಇಲ್ಲ, ನಮಗೆ ಬೇಕಾದ ರೀತಿಯಲ್ಲಿ ಕುಳಿತುಕೊಳ್ಳುವಂತಹ ಒಂದು ಸ್ವಾತಂತ್ರ್ಯ ಇಲ್ಲ, ಸರಿಯಾಗಿ ಕೂತುಕೊಳ್ಬೇಕು. ಆ ರೀತಿ ಇದ್ದರೆ ನಮಗೆ ಮನೆಯನ್ನು ಮನೆ ಅಂತ ಅನಿಸೋದಿಲ್ಲ. ಆವಾಗ ಏನಾಗ್ತದೆ, ಅದೊಂದು ಜೈಲು ಅಂತ ಅನಿಸ್ತದೆ. ಯಾವಾಗ ನಮಗೆ ನಮ್ಮ ಮನೆಯಲ್ಲಿ ನಮ್ಮ ಇಷ್ಟದ ರೀತಿಯಲ್ಲಿ ಕುಳಿತುಕೊಳ್ಳುವುದಾಗಲಿ, ಊಟ ಮಾಡುವುದಾಗಲಿ, ಅಥವಾ ಒಂದು ಹೋಗುವುದಾಗಲಿ ಬರುವುದಾಗಲಿ ಯಾವುದು ನಮ್ಮ ಇಷ್ಟ ಇಲ್ಲ ಅಂತ ಅಂದರೆ, ಇಷ್ಟ ಇಲ್ಲದ ರೀತಿಯಲ್ಲಿ ನಾವು ಹಿಂಸೆಯಿಂದ ಅನುಭವಿಸ್ತಾ ಇದ್ದರೆ ಅದೊಂದು ಮನೆ ಅಂತ ಅನಿಸುವುದಿಲ್ಲ ನಮಗೆ. ಆವಾಗ ಅದು ನಮಗೊಂದು ಬಂದಿಖಾನೆ ಅಥವಾ ಜೈಲು ಅಂತ ಅನಿಸ್ತದೆ, ಸ್ವಾತಂತ್ರ್ಯವಿಲ್ಲ ಅಂತ ಅನಿಸ್ತದೆ. ಮನಃಶಾಂತಿ ಭಂಗ ತರುವಂತೆ ಎಂದು ಲೇಖಕರಿಗೆ ಇಲ್ಲಿ ಅಭಿಪ್ರಾಯ ಆಗ್ತಾ ಹೋಗ್ತದೆ. ಅದಾದ ನಂತರ ಸರಳ ಬದುಕನ್ನು ಇಷ್ಟಪಡುವ ಸ್ನೇಹಿತರಿದ್ದರೂ ಕಾರಾಗೃಹದಂತೆ, ಈಗ ಅವನಿಗೆ ಕಾರಾಗೃಹ ಅನ್ನಿಸ್ತಾ ಇದೆ, ಇಲ್ಲಿ ಅವನಿಗೆ ಇಷ್ಟ ಆಗ್ತಾ ಇಲ್ಲ, ಇದು ಹೊಸ ಮನೆ, ಇಲ್ಲಿ ಸೌಂದರ್ಯ ಇದೆ, ಇಲ್ಲಿ ದಿವಾನಖಾನೆ ತುಂಬ ಸುಂದರವಾಗಿ ಕಾಣ್ತಾ ಇದೆ, ಆದರೂ ಕೂಡ ಲೇಖಕರಿಗೆ ಅದು ಒಂದು ಜೈಲಿನ ರೀತಿಯಲ್ಲಿ ಅನುಭವ ಆಗ್ತಾ ಇದೆ. ತನ್ನ ಇಷ್ಟ ಯಾವುದೂ ರೀತಿ ನಡೆಸಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಈಗ ಲೇಖಕರೇನು ಮಾಡ್ತಾ ಇದ್ದಾರೆ, ದಿವಾನಖಾನೆಯ ವಿರೋಧ ಮತ್ತು ತಿರಸ್ಕಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ಮತ್ತು ನನ್ನವರ ವ್ಯಕ್ತಿತ್ವವೇನಿದ್ದರೂ ಇಲ್ಲಿಗೆ ಪ್ರವೇಶ ಇಲ್ಲ, ಯಾವ ಮನುಷ್ಯರ ಸಂಪರ್ಕವೇ ಇಲ್ಲ. ಸಮುದ್ರದ ಹಸಿರು ಬಣ್ಣ ಆವರಿಸಿರುವಂತೂ ಅದರ ಹೆಸರು ಕೇಳಿದರೆ ಮೈ ಉರಿಯುತ್ತದೆ ಎಂದು ಇದಕ್ಕೆ ಕಾರಣವಾದ ಸಿಂಧು ಪತ್ರಿಕೆಯ ಬರಹಗಾರ್ತಿಯನ್ನು ಶಪಿಸುತ್ತಾರೆ. ಇದೆಲ್ಲ ಕೂಡ ಒಂದು ಪತ್ರಿಕೆಯಿಂದ ಆಗಿರುವಂಥದ್ದು. ಇಲ್ಲದಿದ್ದರೆ ಇಲ್ಲಿ ಖುಷಿ ಇತ್ತು, ಶಾಂತಿ ಇತ್ತು, ನಮಗೆ ಬೇಕಾದ ರೀತಿಯಲ್ಲಿ ಕುಳಿತುಕೊಳ್ಬೋದಿತ್ತು, ಕೂತ್ಕೊಂಡು ಹೊರಗಿನ ಒಂದು ಸೌಂದರ್ಯವನ್ನು ನೋಡ್ಬೋದಿತ್ತು. ಆದರೆ ಈಗ ಆ ಒಂದು ಸೌಂದರ್ಯದಿಂದಾಗಿ ಹೊರಗಿನ ಒಂದು ಸೌಂದರ್ಯ ಎಲ್ಲ ಕೂಡ ಹಾಳಾಗಿದೆ, ನಶಿಸಿ ಹೋಗಿದೆ, ಸ್ವಾತಂತ್ರ್ಯವಿಲ್ಲ, ಒಂದು ಜೈಲಿನ ರೀತಿಯಲ್ಲಿದ್ದೇನೆ ಎಂಬುದು ಇಲ್ಲಿ ಲೇಖಕರು ತುಂಬಾ ಬೇಜಾರ ಪಡ್ತಾರೆ. ಈ ರೀತಿಯಾಗಿ ದಿವಾನಖಾನೆಯ ಅಂದಚಂದದ ಬಗ್ಗೆ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ನಮ್ಮ ಮನೆ ಅಂದ ಮೇಲೆ ನಮಗೆ ಸ್ವಾತಂತ್ರ್ಯ ಇರಬೇಕು. ನಮ್ಮ ಇಷ್ಟದ ರೀತಿಯಲ್ಲಿ ನಾವು ಕುಳಿತುಕೊಳ್ಳುವುದಾಗಿರಬಹುದು, ಅಥವಾ ಒಂದು ನಮಗೆ ಬೇಕಾದ ರೀತಿಯಲ್ಲಿ ಅಲ್ಲಿ ನಮ್ಮ ಒಂದು ವಸ್ತುಗಳನ್ನು ನೀಡುವುದಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಸ್ವಾತಂತ್ರ್ಯವಿದ್ದರೆ ಮಾತ್ರ ಅದೊಂದು ಮನೆ ನಮ್ಮದು ಅಂತ ಅನಿಸ್ತದೆ. ಇಲ್ಲದಿದ್ದರೆ ಇಲ್ಲಿ ಲೇಖಕರಿಗೆ ಅನಿಸಿದಂತೆ ನಮ್ಮ ಮನೆಯು ಒಂದು ಜೈಲಿನ ರೀತಿಯ ಅನುಭವವಾಗ್ತದೆ. ಯಾವಾಗ ನಮ್ಮ ಮನೆಯಲ್ಲಿ ನಮಗೆ ಸ್ವಾತಂತ್ರ್ಯವಿಲ್ಲವೋ ಆವಾಗ ಆ ಮನೆಯು ಸುಂದರವಾಗಿದ್ದರೂ ಕೂಡ ಆ ಮನೆಯು ಒಂದು ಜೈಲಿಗೆ ಸಮಾನ ಅಂತ ಲೇಖಕರಿಗೆ ಅನಿಸಿದ ರೀತಿಯಲ್ಲಿ ಅನಿಸ್ತದೆ. ಅದರಿಂದ ದಿವಾನಖಾನೆಯ ಅಂದ ಚಂದದ ಬಗ್ಗೆ ಇಲ್ಲಿ ಎ ಎನ್ ಮೂರ್ತಿರಾವ್ ಅವರು ವಿವರಿಸುತ್ತಾ ಯಾವ ರೀತಿ ದಿವಾನಖಾನೆಯ ಸೌಂದರ್ಯವನ್ನು ಎಲ್ಲವನ್ನು ಮಾಡಿರುವಂಥದ್ದು ತನ್ನ ಪತ್ನಿ ಲಲಿತಾದೇವಿ ಅವಳ ಬಗ್ಗೆ ಕೂಡ ಈ ಪ್ರಬಂಧದಲ್ಲಿ ವಿವರಿಸ್ತಾ ಹೋಗುವಂಥದ್ದು ಕಾಣ್ಬೋದು. ದಿವಾನಖಾನೆಯ ಅಂದಚಂದದ ಬಗ್ಗೆ ವಿವರಿಸಿ. ದಿವಾನಖಾನೆಯ ಅಂದಚಂದದ ಅನ್ನು ಲೇಖಕರು ಯಾವ ರೀತಿ ವಿವರಿಸಿದ್ದಾರೆ ಎಂಬುದೆಲ್ಲ ಪ್ರಶ್ನೆಯನ್ನು ಕೇಳ್ತಾರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.